Hi friends, Amayaka Mani SM YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಗೋಪನಹಳ್ಳಿಯಿಂದ ಹಿರಿಯೂರು, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, KB cross, Turuvekere, ಹಾಗೆ ಆದಿಚುಂಚನಗಿರಿ, ಬೆಳ್ಳೂರು ಕ್ರಾಸು, ನಾಗಮಂಗಲ, ಅದೇ ರೀತಿಯಾಗಿ Pandavapura, Srirangapatna, Mysuru outer ring road ಮುಖಾಂತರ ನಂಜನಗೂಡನ್ನ ಸೇರ್ತೀವಿ. ಇದು ಮೊದಲನೇ ದಿನವಾದ ಶಬರಿಮಲೆ_ಯಾತ್ರೆ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಗೆ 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 ಓಂ ಶ್ರೀ ಸ್ವಾಮಿಗೆ.
ಶರಣಮಯ್ಯಪ್ಪ. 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 ಇನ್ನೇನು ಗೆಳೆಯರೇ, TT ಗಾಡಿ ಬಂದಿತ್ತು, ಎಲ್ಲ ರೆಡಿಯಾಗಿದೆ ನೋಡಿ. ಈಗ ಇನ್ನೇನು TT ಗಾಡಿನ ಹತ್ಕೊಂಡು ಶಬರಿಮಲೆ_ಯಾತ್ರೆ ಹೊರಡುತ್ತಿರುವ ಒಂದು ದೃಶ್ಯ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಇನ್ನೇನು ಸನ್ನಿಧಾನದ ಸುತ್ತ ಸುತ್ತಿ ಬರುವಂಥ ಒಂದು ದೃಶ್ಯ ನೋಡ್ರಿ. TT ಗಾಡಿ ಮಾತ್ರ ಭಾಳ ಸುಂದರವಾಗಿ ಸೊಗಸಾಗಿ ಚೆನ್ನಾಗಿದೆ. ಒಳ್ಳೆ ವಿಭಿನ್ನವಾದ ಒಂದು ದೃಶ್ಯ ನೋಡಿ. ಸ್ವಾಮಿಯೇ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
TT ಗಾಡಿ ಡ್ರೈವರ್ ಹೆಸರು ಸುದರ್ಶನ್ ಅಂತಂದು, ಅವರ ನಂಬರು ಅದೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನೇನು ಡ್ರೈವರ್ಗೆ ಮಾಮೂಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಪೂಜೆ ಮಾಡುವಂಥ ಒಂದು ದೃಶ್ಯ. ಹಾಗಾಗಿ ಒಂದು ಕೈ ಮುಗೀತಿದ್ದಾರೆ ಫೋಟೋಕ್ಕೆ ಡ್ರೈವರ್ ಸ್ವಾಮಿ. ಇನ್ನೇನು ಪೂಜೆ ನಡೆಯುವಂಥ ಒಂದು ಸನ್ನಿವೇಶ. ಇನ್ನೇನು ಪೂಜೆ ಆದ ಮೇಲೆ ಹೊರಡುವಂಥ ಒಂದು ದೃಶ್ಯಗಳು ನಿಮ್ಮ ಕಣ್ಣ ಮುಂದೆ ಇನ್ನು ಕೆಲವೇ ಕ್ಷಣಗಳಲ್ಲಿ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಯಾಕಂದರೆ ಇದು ನಾನು ಮಾಡುವಂಥ ಮೊದಲ ಶಬರಿಮಲೆ ಯಾತ್ರೆಯ ಒಂದು ಹೊಸ ವಿಡಿಯೋ, ಅದಕ್ಕಾಗಿ ಪೂರ್ತಿ ವಿಡಿಯೋನ ತೋರಿಸ್ತಾ ಹೋಗ್ತೀನಿ ನೋಡಿ. ಬಹಳ ಚೆನ್ನಾಗಿದೆ TT ಗಾಡಿ, ಒಳ್ಳೆ ಆಲ್ಟ್ರೇಷನ್ ಇದೆ ಗಾಡಿ. ಟೂರ್ ಒನ್ ಟ್ರಾವೆಲ್ಸ್ಗೆ ಒಳ್ಳೆ ಬೆಸ್ಟು ಅನಿಸುತ್ತೆ ಈ ಗಾಡಿ. ನೋಡಿ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಇದೆ, ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ, ಒಳ್ಳೆ ಡೆಕೋರೇಷನ್ ಇದೆ. ಹಾಗೆ ಒಳಗೆ ಎಲ್ಲ ತೋರಿಸ್ತೀನಿ ಗೆಳೆಯರೇ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನೋಡಿ ಒಳಗೆಲ್ಲ ಇರುವಂಥ ಒಂದು ಲೈಟಿಂಗ್ಸ್ ಹಾಗೆ ಸೌಂಡ್ ಸಿಸ್ಟಮ್ ಎಲ್ಲ ಭಾಳ ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ ಲೈಟಿಂಗ್ಸ್ ಎಲ್ಲ, ಭಾಳ ಸುಂದರವಾಗಿ ಇರುವಂಥ ಒಂದು ನೋಡಿ. ಹಾಗೆ ನೋಡಿ ಏನೋ ಒಂದು ಸ್ಟೇಜ್ ಒಳಗೆ ಅಥವಾ ಸ್ಟೇಜ್ ಮೇಲೆ ಒಂದು ನಾಟಕ ಮಾಡ್ಬೇಕಾದ್ರೆ ಅದು ಹೊಗೆ ಬಿಡ್ತಾರಲ್ಲ, ಅದು ಹೊಗೆ ಬಿಡೋದು. ಇಂಥ ವ್ಯವಸ್ಥೆ ಇಲ್ಲ ಅನ್ನಂಗಿಲ್ಲ ಗೆಳೆಯರೇ, ಭಾಳ ಸುಂದರವಾಗಿದೆ TT ಗಾಡಿ.
ಟೂರ್ ಆ್ಯಂಡ್ ಟ್ರಾವೆಲ್ಸ್ಗೆ ಅಂತೂ ಭಾಳ ಬೆಸ್ಟ್ ಗಾಡಿ ಅನಿಸುತ್ತೆ ಗೆಳೆಯರೆ. ಆ ರೀತಿ ಆಲ್ಟ್ರೇಷನ್ ಮಾಡಿಸಿದ್ದಾರೆ, ಇರಬರ ಬಂಡವಾಳ ಎಲ್ಲ ಹಾಕಿದ್ದಾರೆ. ಭಾರಿ ಕಾಸ್ಟ್ಲಿ ಇದು TT ಗಾಡಿ. ನೋಡಿ, ಲೈಟಿಂಗ್ಸ್ ಎಲ್ಲ ಭಾಳ ಸಖತ್ತಾಗಿದೆ ಗೆಳೆಯರೆ. ನೋಡೋಕ್ಕೆ ಒಂಥರ ಏನೋ ಸ್ವರ್ಗ ಲೋಕದಲ್ಲಿ ಇದೀವಿ ಅಂತ ಅನಿಸುತ್ತೆ ಗೆಳೆಯರೆ, ಆ ರೀತಿಯಾಗಿದೆ. ಬನ್ನಿ ಗೆಳೆಯರೆ, ಮುಂದೇನಾಗುತ್ತಂತ ಎಲ್ಲ ಹೇಳ್ತಾ ಹೋಗ್ತೀನಿ. ಇನ್ನೇನು ಗೆಳೆಯರೆ, ಎಲ್ಲ ಪೂಜೆ ಮುಗಿಸ್ಕೊಂಡು ಆಲ್ರೆಡಿ ನಾವು ಈಗ ಗೋಪನಹಳ್ಳಿ ಆಂಜನೇಯನ ದೇವಸ್ಥಾನದ ಹತ್ರ ಕೈ ಮುಗಿದು ಮುಂದುವರೆದು ಹಾಗೆ ಸೀದಾ ಚಿಕ್ಕಣ್ಣಂಗುಡಿ ಹಾಗೆ ಅಡ್ರಸ್ತಿ ಸೀದಾ ಸಾಣಿಕೆರೆ ಮೇಲೆ ಹೋಗುವಂಥದ್ದು. ಎಲ್ಲ ನಮ್ಮ ಸ್ವಾಮಿಗಳು ಎಲ್ಲ ಕುಳಿತುಕೊಂಡಿದ್ದಾರೆ ಎಲ್ಲರೂ. ಇನ್ನೇನು ಹತ್ರ ಬಳ ಹೈವೇ ಹತ್ತತ್ರ ಬಂದ್ವಿ ನೋಡಿ, ಇನ್ನು ಸ್ವಲ್ಪ ದೂರ ಇದೆ ಅಷ್ಟೇ. ಬನ್ನಿ ಗೆಳೆಯರೇ, ಇನ್ನೇನು ಸ್ವಲ್ಪ ಅಷ್ಟೇ ದೂರ ಇರೋದು ಹೈವೇಗೆ. ನೋಡಿ ಗೆಳೆಯರೇ, ಹೈವೇ ಇನ್ನೇನು ಬಂದೇ ಬಿಡ್ತು. ಈಗ ಹೈವೇಗೆ ಎಂಟ್ರಿ ನೋಡಿ, ಎಲ್ಲ ಬೋರ್ಡೆಲ್ಲ ಹಾಕಿದ್ದಾರೆ. ಇನ್ನೇನು ಹೈವೇಗೆ ಎಂಟ್ರಿ ಆಯಿದ್ವಿ. ಇಲ್ಲಿಂದ ಸೀದಾ ಹಿರಿಯೂರು, ಹುಳಿಯಾರು, ತಿಪಟೂರು ಹಾಗೆ ಮುಂದುವರೆದು ಆದಿಚುಂಚನಗಿರಿ, ಅದ್ರ ಮೇಲೆ ಶ್ರೀರಂಗಪಟ್ಟಣ, ಮೈಸೂರು, ನಂಜನಗೂಡಿನ ಮೇಲೆ ನಾವು ಶಬರಿಮಲೆ ಯಾತ್ರೆನ ಒಂದು ಕೈಗೊಂಡಿರೋದು. ಅದೇ ರೂಟಲ್ಲಿ ಹೋಗೋದು. ಈ ರೂಟಲ್ಲಿ ಹೋದಾಗ ಎಲ್ಲೆಲ್ಲಿ ಏನು ಅಂತ ಎಲ್ಲ ವಿವರಣೆ ಹೇಳ್ತಾ ಹೋಗ್ತೀನಿ. ಯಾರು ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗಿ. ಇನ್ನೇನು ಗೆಳೆಯರೇ, ಮುಂದೆ ನೋಡಿ ಪೆಟ್ರೋಲ್ ಬಂಕ್ ಕಾಣುತ್ತಲ್ಲಿ ಲೆಫ್ಟ್ ಸೈಡಲ್ಲಿ. ಚಳ್ಳಕೆರೆ, ಹಿರಿಯೂರು, ಯರಬಳ್ಳಿ ಮತ್ತು ಹರ್ತಿಕೋಟೆ ಮಧ್ಯೆ ಲೆಫ್ಟ್ ಸೈಡಿಗೆ ಬರುವಂಥ ಒಂದು ಹೊಸ HP petrol bunk ಇದು. ಅದರಲ್ಲಿ ಡೀಸೆಲ್ನ ಹಾಕಿಸ್ತಾ ಇದ್ವಿ ಗಾಡಿಗೆ. ನೋಡಿ, ಡೀಸೆಲ್ನ ಹಾಕ್ಸುವಂಥ ಒಂದು ದೃಶ್ಯ ನೋಡಿ. ಇವರೇ ಸುದರ್ಶನ್ ಅಂತಂದು ಡ್ರೈವರು, ಗಾಡಿ ಅವ್ರದ್ದೇನೆ ಸಮೇತ. ಅಪ್ಪಟ ಕನ್ನಡ ಸ್ವಾಭಿಮಾನಿ ಅವರು. ಗಾಡಿ ಮಾತ್ರ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ TT ಗಾಡಿನ.
ಇನ್ನೇನು 5,000 ಚಿಲ್ಲರೆ ಅನಿಸುತ್ತೆ ಡೀಸೆಲ್ಲು. 5,339, ಇನ್ನೇನು 5,400 ರೂಪಾಯಿ ಡೀಸೆಲ್ಲು ಹಾಕ್ಸ್ಕೊಂಡು ಈಗ ಹಿರಿಯೂರ ಮೇಲೆ ಹೋಗ್ತಾ ಇರೋದೆ. ಇನ್ನೇನು ಗೆಳೆಯರೇ, ಆಲ್ರೆಡಿ ಹಿರಿಯೂರನ್ನು ತಲುಪಿದ್ವಿ. ಸ್ವಾಮಿ ಶರಣಂ. ಇನ್ನೇನು ಹಿರಿಯೂರು ಎಂಟ್ರಿ ಆಗ್ತಲೂ ಇನ್ನೇನು ಬರೋದೇ ನಿಮಗೆಲ್ಲ ಗೊತ್ತಿರೋದೆ ಅಂಬೇಡ್ಕರ್ ಸರ್ಕಲ್ಲು. ನೆಕ್ಸ್ಟ್ ಇನ್ನೇನು ಸೆಂಟ್ರಲ್ಲಿ ಬಂದ್ಬಿಟ್ಟು ಈ ಕಡೆ ಲೆಫ್ಟ್ ಸೈಡಿಗೆ ಹೋದರೆ ಬೆಂಗಳೂರು ಹೈವೇ, ಶಿರಾ ಬೆಂಗಳೂರು ತುಮಕೂರು ಬೆಂಗಳೂರು ಹೈವೇ. ಹಿಂಗೆ ರೈಟ್ ಸೈಡಿಗೆ ಹೋದರೆ ಇನ್ನೇನು ಸೀದಾ ಹುಳಿಯಾರ್ ರೂಟು. ಈಗ ಹುಳಿಯಾರ್ ರೂಟ್ ತಗೊಂಡು ಹೋಗ್ತಾ ಇದ್ವಿ. ಹಾಗೆ ಗೆಳೆಯರೇ, ಮುಂದೆ ಮುಂದುವರಿಯುತ್ತಾ ಈಗ ಹಾಗೆ ಹುಳಿಯಾರ್ ರೋಡಲ್ಲಿ ಬರ್ತಾ ಹಿರಿಯೂರು ಟೌನ್ ಬಿಟ್ಟು ಒಂದು ಸ್ವಲ್ಪ ದೂರದಲ್ಲಿ ಒಂದು 3 ಕ್ರೂಸರ್ ಗಾಡಿಗಳು ಸಿಕ್ಕಿದ್ವು. ಮುಂದೆ ಹೋಗ್ತಾ ಇದ್ದಾವೆ. ಅವನ್ನ ಭಾರಿ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡಿರುವಂಥ ಶಬರಿಮಲೆಯ ಮಾಲಾಧಾರಿಗಳು ಎಲ್ಲರೂ ಸಮೇತ. ನೋಡಿ, TT ಗಾಡಿ ಭಾರಿ ಆಲ್ಟ್ರೇಷನ್ ಮಾಡಿಸ್ಕೊಂಡಾರೆ ಅವರು ಸಮೇತ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರು ಸಮೇತ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡಿರುವಂಥದ್ದು ನೋಡಿ ಯಾವ ರೀತಿ ಇದೆ ಅಂತಂದು. 1 2 3 ನೋಡ್ರಿ, ಕಾಣ್ತಿದ್ದಾವೆ ನೀಟಾಗಿ. 1 2 3 TT ಸಾರಿ ಕ್ರೂಸರ್ ಗಾಡಿ ನೋಡಿ. ಆಂಜನೇಯ ಬಾವುಟ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದಾರೆ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು. ನೋಡಿ, ಇದು ಇನ್ನು ರೋಡು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಬನ್ನಿ ಮುಂದೆ ಎಲ್ಲ ತೋರಿಸ್ತೀನಿ. ಇನ್ನೇನು ಹಿರಿಯೂರು ಮುಗೀತು. ಈಗ ಹಿರಿಯೂರಿಂದ ಮುಂದೆ ಹೋಗ್ತಾ ನೋಡ್ರಿ, ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇವರು ಕ್ರೂಸರ್ ಗಾಡಿಯವರು ಪದೇ ಪದೇ ಹಿಂದು ಮುಂದೆ ಹಿಂದು ಮುಂದೆ ಹೋಗ್ತಾ ಇದ್ರು. ಇದು ಹುಳಿಯಾರ್ಗೆ ಹೋಗೋಂಥ road national highway 150A SJ ರಸ್ತೆ. ಇದು ಹಿರಿಯೂರಿಂದ ಟೌನಿಂದ ಹೊರಗೆ ಬಂದು ಆಗಿರುವಂಥದ್ದು ನೋಡಿ. ಈಗ ಇನ್ನೇನು ಹೈವೇಗೆ ಅಟ್ಯಾಚ್ ಆಗ್ತೀವಿ. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಎಲ್ಲ. ಹಿರಿಯೂರು ಟು ಹುಳಿಯಾರು ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ, ಒಳ್ಳೆ ಅದ್ಭುತವಾಗಿದೆ ಹೈವೇ ಪೂರ್ತಿ. ಇನ್ನೊಂದು ಸ್ವಲ್ಪ ಹುಳಿಯಾರು ಟು ಹಿರಿಯೂರು ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ಅಲ್ಲೇದಲ್ಲೇ ಅಲ್ಲೇದಲ್ಲೇ ಪ್ಯಾಚ್ ವರ್ಕ್ ನಡೀತಾ ಇದೆ. ಸ್ವಲ್ಪ ಸೈಡಿಗೆ ನಿಲ್ಲಿಸಿದ್ವಿ ಇಲ್ಲಿ, ಸ್ವಲ್ಪ ಡ್ರೈವರ್ ಟೀ ಹಾಕ್ಯಂಡ್ರು. ಇದು ಬಂದ್ಬಿಟ್ಟು ಇನ್ನೇನು ಹುಳಿಯಾರು ಆಲೆ, ಹುಳಿಯಾರು ಟೌನು ಎಂಟ್ರಿ. ಈಗ ರೀಸೆಂಟಾಗಿ ಹನುಮನ ಜಯಂತಿ ಮಾಡಿರೋದ್ರಿಂದ ಆ ಕಡೆ ಈ ಕಡೆ ಕೇಸರಿ ಬಾವುಟಗಳೆಲ್ಲ ಹಾಕಿದ್ದಾರೆ ನೋಡಿ. ಅಲ್ಲಿ ಬೋರ್ಡು ಸಮೇತ ಇದೆ, ತೋರಿಸ್ತೀನಿ. ಅದ್ದೂರಿ ಹನುಮ ಜಯಂತಿ, ಬಜರಂಗ್ ದಳ ಹುಳಿಯಾರು. ಹಾಗೆ ಮುಂದುವರಿಯುತ್ತಾ ಗೆಳೆಯರೇ, ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಏನು ಹುಳಿಯಾರಿಗೆ ಎಂಟ್ರಿ ಆದ್ವಿ. ಈಗ ನೆಕ್ಸ್ಟ್ ನಮ್ಮ ಯಾತ್ರೆ ಮುಂದುವರಿಯುತ್ತಾ ಹೋಗುತ್ತೆ. ಹೆವಿ ವೆಹಿಕಲ್ ಅಡ್ಡಾಡ್ತವೆ ಗೆಳೆಯರೇ ಈ ರೋಡ್ನಲ್ಲಿ. ನ್ಯಾಷನಲ್ ಹೈವೇ 150A SJ ರಸ್ತೆ. ಎಸ್ ಅಂದರೆ ಶ್ರೀರಂಗಪಟ್ಟಣ, ಜೆ ಅಂದರೆ ಜೇವರ್ಗಿ. ಅಂದರೆ ಕರ್ನಾಟಕದ ಒಂದು ನ್ಯಾಷನಲ್ ಹೈವೇ 150A ಏನಾಯ್ತು ಅದು ಶ್ರೀರಂಗಪಟ್ಟಣ ಟು ಜೇವರ್ಗಿ. ಇದು ನ್ಯಾಷನಲ್ ಹೈವೇ 150A. ಹಾಗೆ ಮುಂದುವರಿಯುತ್ತಾ ಗೆಳೆಯರೇ, ಇನ್ನೇನು KB cross ಹತ್ತತ್ರ ಬಂದ್ವಿ. ಅಂದರೆ KB cross ಅಂದರೆ ಕಿಬ್ಬನಹಳ್ಳಿ ಕ್ರಾಸ್ ಅಂತಂದು. ಹಾಗೆ ಮುಂದುವರಿಯುತ್ತಾ ಇದು ಬಸವೇಶ್ವರ ವೃತ್ತ, ಕಿಬ್ಬನಹಳ್ಳಿ ಕ್ರಾಸ್ ಸೆಂಟ್ರಲ್ಲಿ ಬರುವಂಥದ್ದು. ಹಾಗೆ ಮುಂದುವರಿಯುತ್ತಾ ಗೆಳೆಯರೇ, ಸೀದಾ ನಾವು ಇನ್ನೇನು Bellur cross, Srirangapatna, Mysuru outer ring road ಮುಖಾಂತರ ನಂಜನಗೂಡನ್ನ ತಲುಪ್ತೀವಿ.
ಇನ್ನೇನು ನಂಜನಗೂಡಿಗೆ ಬಂದು ಆಲ್ಟಾಗಿ ಹೊರಗೆ ಬರುತ್ತಾ ನೋಡಿ. ಇನ್ನೇನು ಈಗ ನದಿ ಅಂದರೆ ಕಪಿಲಾ ನದಿ ಐತಲ್ಲ ಗೆಳೆಯರೇ, ಆ ಕಡೆ ಹೋಗಿ ಮಡಿ ಅಥವಾ ಸ್ನಾನವನ್ನು ಮಾಡೋದಕ್ಕೆ ಹೋಗ್ತಾ ಇದ್ವಿ ನಾವು ನಮ್ಮ ಸ್ವಾಮಿಗಳೆಲ್ಲರೂ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಹಾಗೆ ಮುಂದುವರಿಯುತ್ತಾ ನೋಡಿ, ಇಡೀ ನಂಜನಗೂಡಿನ ನಂಜುಂಡೇಶ್ವರ ಅಥವಾ ಶ್ರೀಕಂಠೇಶ್ವರ ದೇವಸ್ಥಾನದ ಬಗ್ಗೆ ಎಲ್ಲ ವಿವರಣಾತ್ಮಕವಾಗಿ ಹೇಳ್ತಾ ಹೋಗ್ತೀನಿ. ಕಪಿಲಾ ನದಿ ಇದು ಕಬಿನಿ ಜಲಾಶಯದಿಂದ ಮುಂದುವರಿಯುತ್ತಾ ಬರುವಂಥ ಒಂದು ನದಿ. ಕಪಿಲಾ ನದಿ ಅಥವಾ ಕಬಿನಿ ನದಿ ಎರಡು ಹೆಸರಿನಿಂದ ಕರೆಯುವಂಥ ಒಂದು ನದಿಯಾಗಿದೆ. ಇಲ್ಲಿ ನಮ್ಮ ಎಲ್ಲ ಭಕ್ತಾದಿಗಳು ಸ್ವಾಮಿಗಳು ಅಚ್ಚುಕಟ್ಟಾಗಿ ಇದ್ದುಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಬರಬೇಕು. ಯಾಕಂದರೆ ಕೆಲವೊಬ್ಬರು ಎಲ್ಲ ವಸ್ತ್ರಗಳನ್ನು ಎಲ್ಲನ ಇಲ್ಲೇ ಬಿಟ್ಟು ಹೋಗ್ತಾರೆ. ಎಲ್ಲ ಒಂದು ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಬೇಕು. ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಕೆಲವೊಬ್ಬರು ಮಾಲಾಧಾರಿಗಳು ಇಲ್ಲೇ ಮಾಲೆಯನ್ನು ಬಿಡುವಂಥದ್ದು ನಾವು ಕಣ್ಣಾರೆ ಕಂಡಿರುವಂಥದ್ದು. ಹಾಗಾಗಿ ಯಾರು ಸಮೇತ ಆ ರೀತಿಯಾಗಿ ಮಾಡೋಕ್ಬಾರ್ದು. ತಿರ್ಗಾ ಆಮೇಲೆ ಇಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಬರುವಂಥ ಭಕ್ತಾದಿಗಳೆಲ್ಲರೂ ಸ್ವಲ್ಪ ಅಲ್ಲಿ ಮಲ ಮೂತ್ರ ವಿಸರ್ಜನೆ ಮಾಡುವಂಥದ್ದು ಇದಾಗಿ ಮಾಡಬಾರ್ದು. ಇದು ನೋಡ್ರಿ ಅಂಡರ್ಗ್ರೌಂಡು ಕಪಿಲಾ ನದಿಗೆ ದಾರಿ. ಹಾಗೆ ಈ ಕಡೆಯಿಂದ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ, ದೇವಾಲಯಕ್ಕೆ ಅದೇ ಆ ಕಡೆಯಿಂದ ಕಪಿಲಾ ನದಿಯಿಂದ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಅಂಡರ್ಗ್ರೌಂಡು ಪಾಸಿಂಗು, ಮೇಲೆ ರೋಡ್ ಇದೆ. ಇನ್ನೇನು ಗೆಳೆಯರೇ, ಶ್ರೀ ನಂಜುಂಡೇಶ್ವರ ಅಥವಾ ಶ್ರೀಕಂಠೇಶ್ವರ ದೇವಸ್ಥಾನ. ಬನ್ನಿ ಒಳಗೋಗೋಣ ಈಗ. ಇದು ದೇವಾಲಯದ ಮುಂಭಾಗದಲ್ಲಿ ಅಂದರೆ ಸೂರ್ಯೋದಯವಾಗುವ ಕಡೆ ಇರುವ ಒಂದು ದ್ವಾರದ ಮುಖಾಂತರ ಒಳಗಡೆ ಹೋಗುವಂಥದ್ದು ಶಿಖರ ಇದೆ. ಬನ್ನಿ ಹೋಗೋಣ ಒಳಗಡೆ. ಒಳಗಡೆ ವಿಡಿಯೋ ಚಿತ್ರೀಕರಣ ಮಾಡೋಂಗಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಆದರೆ ನಾವು ಒಂದು ಅಂದರೆ ಮಾಹಿತಿ, ಈ ದೇವಸ್ಥಾನ ಯಾವ ರೀತಿ ಇದೆ ಏನು ಅಂತಂದು ಒಂದು ಮಾಹಿತಿ ತಿಳಿಸೋಕ್ಕೋಸ್ಕರ ವಿಡಿಯೋ ಚಿತ್ರೀಕರಣ ಮಾಡ್ತಾಯಿದ್ವಿ. ನೋಡಿ ಸ್ವಾಮಿಗಳೆಲ್ಲ ಈಗ ದ್ವಾರದ ಮುಖಾಂತರ, ಏನು ಮುಖ್ಯ ದ್ವಾರ ಐತೋ ಅದ್ರ ಮುಖಾಂತರ ಒಳಗಡೆ ಹೋಗುವಂಥದ್ದು.
ಇದು ಗೆಳೆಯರೇ, ಸರಿಸುಮಾರು 1000 ವರ್ಷಗಳಷ್ಟು ಹಳೆಯದಾದ ನಂಜನಗೂಡು ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿದ್ದು, ಇಲ್ಲಿ ಶ್ರೀಕಂಠೇಶ್ವರ ದೇವಸ್ಥಾನವು ಶಿವನಿಗೆ ಸಮರ್ಪಿತವಾಗಿದೆ. ಇದು ಕಬಿನಿ ನದಿಯ ದಡದಲ್ಲಿದೆ. ನಂಜನಗೂಡಿನ ಜನರ ಪ್ರಕಾರ ದಡದ ಸುತ್ತಮುತ್ತಲಿನ ನೀರು ಮತ್ತು ಮಣ್ಣು ಗುಣಪಡಿಸುವ ಗುಣಗಳನ್ನು ಹೊಂದಿದೆ. ಇದು ಲಕ್ಷಾಂತರ ಜನರಿಗೆ ಪ್ರಯೋಜನವನ್ನು ನೀಡಿದೆ. ಈ ದೇವಾಲಯದ ಒಟ್ಟು ವಿಸ್ತೀರ್ಣ 50,000 ಚದರ ಅಡಿಯಾಗಿದ್ದು, ಈ ದೇವಸ್ಥಾನದ ಮುಖ್ಯ ದ್ವಾರ 7 ಅಂತಸ್ತಿನ ಎತ್ತರದಲ್ಲಿದೆ ಮತ್ತು 7 ಚಿನ್ನದ ಲೇಪಿತ ಕಳಸಗಳಿಂದ ಅಲಂಕರಿಸಲ್ಪಟ್ಟಿದ ದೇವಾಲಯದ ಹೊರಗೋಡೆಗಳು ಸುಮಾರು 12 ಅಡಿ ಎತ್ತರವಿದೆ. ಜೊತೆಗೆ ವಿಶಾಲವಾದ ಪ್ರಾಂಗಣವಿದೆ. 11 ಮತ್ತು 12ನೇ ಶತಮಾನದಲ್ಲಿ ಚೋಳ ರಾಜರು, ಹೊಯ್ಸಳರು ಹಾಗೂ ವಿಜಯನಗರ ರಾಜರಿಂದ ಗಮನಾರ್ಹ ಸೇರ್ಪಡೆಗಳೊಂದಿಗೆ ದೇವಾಲಯದಲ್ಲಿ ಪ್ರಾರಂಭವಾಗಿದೆ ಎಂದು ಹೇಳಲಾಗುತ್ತದೆ. ಮೈಸೂರು ಅರಸರ ಕಾಲದಲ್ಲಿ ಈ ದೇವಾಲಯವನ್ನು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಪಡಿಸಲಾಯಿತು ಮತ್ತು ಕೃಷ್ಣರಾಜ ಒಡೆಯರ್ ಅವರ ದೇವರ ಮೇಲಿನ ಭಕ್ತಿಯಿಂದಾಗಿ ಅದರ ಬೃಹತ್ ಪ್ರಮಾಣವನ್ನು ತಲುಪಿತು. ಹಾಗೆಯೇ ದೇವಸ್ಥಾನದ ಆವರಣದಲ್ಲಿ ಹಲವಾರು ದೇವಾಲಯಗಳನ್ನು ನೋಡಬಹುದಾಗಿದೆ. ಹಾಗೆಯೇ ಟಿಪ್ಪು ಸುಲ್ತಾನನ ಪ್ರೀತಿ ಪಾತ್ರವಾಗಿದ್ದ ಆನೆಗೆ ಕಣ್ಣಿನ ಕಾಯಿಲೆ ಬಂದು ಎಲ್ಲ ರೀತಿಯ ಚಿಕಿತ್ಸೆಗಳು ವಿಫಲವಾಗಿ ಈ ದೇವಾಲಯದ ಪವಿತ್ರ ತೀರ್ಥವಾಗಿದ್ದ ಆ ತೀರ್ಥದ ಪ್ರೋಕ್ಷಣೆಯಿಂದ ಕಣ್ಣಿನ ಬಾಧೆ ಗುಣವಾಯಿತು. ಅದಕ್ಕಾಗಿ ಟಿಪ್ಪು ಸಂತೋಷವಾಗಿ ಈ ದೇವರನ್ನು ಹಕೀಂ ನಂಜುಂಡ ಎಂದು ಕರೆದು ಈ ದೇವರಿಗೆ ಪಚ್ಚಲಿಂಗವನ್ನು ಮಾಡಿಸಿ ದೇವಾಲಯಕ್ಕೆ ದಾನ ನೀಡಿದನೆಂದು ಪ್ರತೀತಿ ಇದೆ. ಇನ್ನೇನು ಗರ್ಭಗುಡಿ ತಲುಪುವುದು. ಇಲ್ಲಿ ಯಾವುದೇ ಕಾರಣಕ್ಕೂ ವಿಡಿಯೋ ಚಿತ್ರೀಕರಣ ಮಾಡಲು ಬಿಡುವುದಿಲ್ಲ, ಹಾಗಾಗಿ ಇಲ್ಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಇನ್ನೇನು ಹೊರಗಡೆ ಬಂದು ಗಣಪತಿದು ವಿಡಿಯೋ ಅದು ಈಶಾನ್ಯ ದಿಕ್ಕಿನಲ್ಲಿ. ಹಾಗೆ ಹೊರಗಡೆ ಹೋಗುತ್ತಿರುವ ಎಲ್ಲ ಸನ್ನಿವೇಶಗಳು. ಇನ್ನೇನು ಹೊರಗಡೆ ಬಂದ್ವಿ ಗೆಳೆಯರೇ, ನೋಡಿ ಪ್ರಾಂಗಣದಲ್ಲಿ ಯಾವ ರೀತಿ ಇದೆ ಸುತ್ತಲೂ ಎಲ್ಲ ನೋಡಿ. ಇನ್ನೇನು ಹೊರಗಡೆ ಹೋಗುವಂಥ ದೃಶ್ಯ ಇವು. ಬನ್ನಿ ಗೆಳೆಯರೇ, ಇಲ್ಲಿಗೆ ನಂಜನಗೂಡಿನ ಸ್ವಲ್ಪ ಚಿಕ್ಕ ಮಾಹಿತಿ ಎಲ್ಲ ಗೊತ್ತಿರುವಂಥದ್ದು ಎಲ್ಲ ಹೇಳಿದ್ದೀನಿ ನೋಡಿ.
ಓಕೆ ಗೆಳೆಯರೇ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ನೋಡಿ, ಶ್ರೀಕಂಠೇಶ್ವರ ದೇವಾಲಯ ನಂಜನಗೂಡು. ಇದನ್ನು ನೀಟಾಗಿ ನಿಲ್ಲಿಸಿ ವಿಡಿಯೋನ ನೋಡಿ.